ಅವಳು ಯಾರವಳು?
ಅವಳು ನನ್ನ ಹೆಂಡತಿ.
ಹಾ, ವಾ, ಅವಳು ನನ್ನ ಹೆಂಡತಿ.
ಸ್ವಾಮಿ, ಆಗ ಅವನು ಅವ ಅಂತ ನನಗೆ ಹೇಳಿದ್ರು, ನನಗೆ ಬೇಸರ ಆಗ್ಲಿಲ್ಲ. ಇದೊಂದು ಶಬ್ದ ಬೇಡ ಇತ್ತು.
ಅಲ್ಲಿ ತಪ್ಪು ಮಾಡಿದ್ದಲ್ಲಿ ಯಾರು ಕೇಳು, ನಾನೇ ತಪ್ಪು ಮಾಡಿದ್ದು.
ಸರಿ ಮಾಡಿ.
ఎవರು ಸರಿಪಡಿಸಬೇಕು. ಅವಳು ನನ್ನ ಹೆಂಡತಿ ಮಾರಾಯ.
ಅವಳ ನನ್ನ ಹೆಂಡತಿ ಮಾರಾಯ.
ನಾನು
ನಾನು ನಾನು
ನಾನು ಈ ಶೈಲಿ ಬರಬೇಕು.
ಹಾ ನಾನು
ನಾನು ನಿನಗೆ ಅಪ್ಪ.
ನಿನ್ನಪ್ಪ.
ಎಂತ ಏನ್ ಹೇಳ್ತಾನ ಅವನು?
ಎಂತದ್ದೇ?
ಅವ್ರು ಹೇಳಿ ಸರಿಯಾಗಿ ಹೇಳಿದ್ರ ನಿಮ್ಮ.
ಹೌದು, ನನ್ನ ಪ್ರತಿಧ್ವನಿಯೇ ನನಗೆ ಕೇಳಿಸಿದಾಗುಂಟು.
ಹೌದು ಹೌದು.
ಇದು ನಿನಗೆ ಆಶ್ಚರ್ಯ ಆದದ್ದಲ್ವಾ? ಅದು ಹಾಗೆ ಅದು. ಯಾಕೆಂದ್ರೆ ಅವನಿಗೆ ಏನು ಅಂತಲೇ ಗೊತ್ತಿಲ್ಲ. ನಾನು ಯಾರು ಅವ ಯಾರು ಎಂಬುವುದು ಸತ್ಯವನ್ನೇ ಅವ ಅರ್ಥೈಸಿಕೊಳ್ಳಿಲ್ಲ. ಅದನ್ನು ಸರಿಪಡಿಸಬೇಕಾದ ಯಾರು ಗೊತ್ತಾ? ನಾವೇ ಇದ್ದೇವೆ ಅಲ್ವಾ?
ಹೌದು.
ಹಾಗಾಗಿ ನೀನು
ನೀನು
ನನ್ನ ಮಗ.
ನನ್ನ, ನೀನು ನನ್ನ ಮಗ.
ಎಲ್ಲ ಹೆಚ್ಚು ಕಡಿಮೆ ಆಯ್ತು, ಎಲ್ಲ ಹೆಚ್ಚು ಕಡಿಮೆ ಆಯ್ತು.
ಹೆಚ್ಚು ಕಡಿಮೆ ಆಗ್ತಿತ್ತು. ನೀನು ನನ್ನ ಮಗ.
ನೀನು ನನ್ನ ಮಗ.
ಹಾಗಲ್ಲ ಮಾರಾಯ, ನಾನು ನಿನ್ನ ಅಪ್ಪ ಮಾರಾಯ.
ಹಾಗಲ್ಲ ಮಾರಾಯ, ನಾನು ನಿನ್ನ ಅಪ್ಪ ಮಾರಾಯ.
ಈಗ ಈ ಸಮಸ್ಯೆ ನಮಗೇ ತಂದು ಕೊಡ್ತಾ ಇದ್ದಾನೆ.
ಹೌದು,
ನೀವು ಸಮಸ್ಯೆ ತಂದು ಕೊಡೋದ್ರಲ್ಲಿ ನಿಷ್ಣಾತ ಅವ, ಗೊತ್ತಾಯ್ತು ನನಗೀಗ. ಅದಲ್ಲ, ಹಾಗೆ ಹೇಳಬಾರ್ದು. ಈಗ ಸರಿ ಮಾಡುವ.
ಸರಿ ಮಾಡಿ ಹೇಳಿ.
ನೀನು
ನೀನು
ನನಗೆ ಅಪ್ಪ,
ನನಗೆ ಅಪ್ಪ,
ಆದ್ದರಿಂದ
ಆದ್ದರಿಂದ
ನಾನು ನಿನಗೆ ಮಗ.
ನಾನು ನಿನಗೆ ಮಗ.
ಹೇಳು.
ನೀನು ನನಗೆ ಅಪ್ಪ, ನಾನು ನಿನಗೆ ಮಗ.
ಹ್ಮ್ ಹ್ಮ್
ನೀನು ಅಪ್ಪ, ನಾನು ಮಗ, ನಾನು ಮಗ, ನೀನು ಅಪ್ಪ, ಅಪ್ಪ ಮಗ, ಮಗ ಅಪ್ಪ, ಅಪ್ಪ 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 ನಮೋ ನಮಃ.
ಭಯಂಕರ ಮಾರಾಯ.
ಅವ ಯಾರವ? ಅವ ನನ್ನನ್ನೇ ತುರು ತುರು ನೋಡ್ತಾ ಇದ್ದಾನೆ. ಯಾರವ?
ಇಲ್ವಾ, ಅವ ಅಲ್ಲ, ಅವಳು.
ಹಾ, ಅವ ಅಲ್ಲ, ಅವಳು.
ಅವಳು ಅವಳು ನಿನ್ನನ್ನೇ ನೋಡ್ತಾ ಇದ್ದಾಳೆ.
ಅವಳು ಯಾವಳು? ಅವಳು ನನ್ನನ್ನು ನೋಡ್ತಾ ಇದ್ದಾಳೆ.
ಅವಳು ಮಾತ್ರ ಅಲ್ಲ, ಇಲ್ಲಿದ್ದ ಎಲ್ಲವುಗಳು ನಿನ್ನನ್ನು ನೋಡ್ತಾ ಇದ್ದದ್ದು ಈಗ.
ಹಾ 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 ಹಾ, ಅವಳು ಯಾರವಳು?
ಅವಳು ಅವಳು ನನ್ನ ಹೆಂಡತಿ.
ಹಾ, ವಾ, ಅವಳು ನನ್ನ ಹೆಂಡತಿ.
ಸ್ವಾಮಿ, ಆಗ ಅವನು ಅವ ಅಂತ ನನಗೆ ಹೇಳಿದ್ರು, ನನಗೆ ಬೇಸರ ಆಗ್ಲಿಲ್ಲ. ಇದೊಂದು ಶಬ್ದ ಬೇಡ ಇತ್ತು.
ಅಲ್ಲಿ ತಪ್ಪು ಮಾಡಿದ್ದಲ್ಲಿ ಯಾರು ಕೇಳು, ನಾನೇ ತಪ್ಪು ಮಾಡಿದ್ದು.
ಸರಿ ಮಾಡಿ.
ఎవರು ಸರಿಪಡಿಸಬೇಕು. ಅವಳು ನಾನು ಹೆಂಡತಿ ಮಾರಾಯ.
ಅವಳ ನನ್ನ ಹೆಂಡತಿ ಮಾರಾಯ.
ಹಾಗಲ್ಲ, ಅವಳು ನಿನಗೆ ಹೆಂಡತಿ,
ಅವಳು ನಿನಗೆ ಅವಳು ನಿನಗೆ ಹೆಂಡತಿ, ಆದ್ದರಿಂದ
ಆದ್ದರಿಂದ ನನಗೆ ಅಮ್ಮ,
ನನಗೆ ಅಮ್ಮ.
ನನಗೆ
ಅವಳು ನಿನ್ನ ಹೆಂಡತಿ, ಆದ್ದರಿಂದ ನನಗೆ ಅಮ್ಮ.
ಆದ್ದರಿಂದ ಆ ಆ ಅಮ್ಮ.
ನಿನ್ನ ಹೆಂಡತಿ ನನ್ನ ಅಮ್ಮ. ಅಮ್ಮ ಅಮ್ಮ ಅಮ್ಮ, ನಮೋ ನಮಃ, ನಮೋ ನಮಃ.
ಒಳ್ಳೇದಾಗಿ, ಒಳ್ಳೇದಾಗಿ.
ಅಪ್ಪ, ಅವ ಯಾರವ?
ಯಾರು?
ಗಿಡ್ಡ ಹೊಟ್ಟೆ, ದೊಡ್ಡ ಹೊಟ್ಟೆ, ಗಿಡ್ಡ ದೇಹ, ಉದ್ದದ ಮೂಗು, ಹೊರದಗಲದ ಕಿವಿ, ಸಣ್ಣ ಸಣ್ಣ ಕಣ್ಣು, ನನ್ನನ್ನೇ ತುರು ತುರು ನೋಡ್ತಾ ಇದ್ದಾನೆ.
ಆ ಆ ಆ ಆ ಆ ಆ ಆ
ಹಾಗೆ ಅವನನ್ನ
ಹಾಗೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ.
ಯಾಕೆ?
ಯಾಕೆ ಕೇಳು, ಅವ ನನ್ನ ಮಗ, ನನ್ನ ಮಗ, ನಿನಗೆ ಅಣ್ಣ, ಅವ ಗಣಪ, ಗಣಪಣ್ಣ ಅಂದ್ರೆ ಅವನೇ.
ಹ ಹ, ನಿಮ್ಮ ಮಗ ಯಾರಮ್ಮ? ಹ ಹ, ಓ, ನಿನ್ನ ಮಗ, ನನಗೆ ಅಣ್ಣ, ಹೆಸರು ಗಣಪ.
ಹಾ ಹಾ ಹಾ
ಓ ಗಣಪಣ್ಣ, ನಮೋ ನಮಃ, ನಮೋ ನಮಃ.
ಹ್ಮ್
ಓ, ಈ ಕಡೆಯಲ್ಲಿ ಯಾರು?
ಹಾ ಹ್ಮ್ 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 ಹಾ
ಬಿಚ್ಚು ಮಂಡೆ, ಭೀಕರಾಕೃತಿ, ವಾರೆದಾಡೆ, ಕೆಂಡ ಗುಂಡ ಎಂತ ಕಣ್ಣು, ನನ್ನನ್ನೇ ತುರು ತುರು ನೋಡ್ತಾ ಇದ್ದಾನೆ.
ಹ್ಮ್
ಹಾಗೆ ಅವನ ಕಣ್ಣು ಕಿತ್ತು ಬಿಡ್ತೇನೆ.
ಅವ ಯಾಕೆ ನಿನ್ನೆ ದೂರಬಿಟ್ಟು ನೋಡ್ತಾ ಇದ್ದಾನೆ ಕೇಳು.
ಯಾಕೆ?
ಇದು ನನ್ನಂತೆ ಒಂದು ಹುಟ್ಕೊಂಡು ಬಂತಲ್ಲ, ಇದು ಯಾವುದು ಅಂತ ಯೋಚನೆ ಮಾಡ್ತಾ ಇದ್ದಾನೆ.
ಯಾರಮ್ಮ?
ಅವನೇ ನನ್ನ ಮಗ ವೀರಭದ್ರ.
ಓ, ನಿನಗೆ ಮಗ, ನನಗೆ ಅಣ್ಣ, ಹೆಸರು ಯಾ ವೀರಭದ್ರಣ್ಣ.
ಹಾ, ಅಣ್ಣ ವೀರಭದ್ರಣ್ಣ.
ನಮೋ ನಮಃ, ನಮೋ ನಮಃ.
ಹ್ಮ್
ಅಪ್ಪ, ಓ, ಈ ಕಡೆಯಲ್ಲಿ ಯಾರವ?
ಹಾ ಹಾ
ಇವರಿಬ್ಬರ ಹಾಗೆ ಅಲ್ಲ, ನೋಡುವುದಕ್ಕೆ ಬಹಳ ಸುಂದರವಾಗಿದ್ದಾನೆ.
ಹೌದು.
ಯಾವುದೋ ಪಕ್ಷಿಯ ಸನಿಹ ನಿಂತುಕೊಂಡಿದ್ದಾನೆ.
ಹ್ಮ್
ಸುಂದರವಾದಂತಹ ಆಯುಧವೊಂದನ್ನು ಹಿಡಿದಿದ್ದಾನೆ.
ಹ್ಮ್
ಇವರೆಲ್ಲರಿಗಿಂತಲೂ ಮಿಕ್ಕಿದ ತಲೆಯನ್ನು ಹೊಂದಿದ್ದಾನೆ.
ಆ
ಅವ ಯಾರವ?
ಅವ ನನ್ನ ಮಗ, ಅವನ ಮಗನೇ.
ಇವನು ಮಗ. ಹ ಹ ಹ ಹ,
ಅವನ ಹೆಸರು ಷಡಾನನ, ಷಣ್ಮುಖ ಅಂತ ಕರೀತಾರೆ. ಅವನು ನನ್ನ ಮಗ, ನಿನಗೆ ಅಣ್ಣ.
ಓ, ಷಡಾನನ, ಷಣ್ಮುಖ, ಕುಮಾರಸ್ವಾಮಿ ಇವನೇ.
ಹ್ಮ್ ಹಾ ಹ್ಮ್ ಹ್ಮ್ ಅಲ್ಲಿ ಬಳಿಯಲ್ಲಿ ನಿಂತದ್ದು ನವಿಲು, ಅವ ಏರಿ ತಿರುಗಾಡ್ತಾ ಇದ್ದಾನೆ.
ಹಾ, ನವಿಲನ್ನೇರಿದ್ದಾನೆ. ಓ ಸುಬ್ಬಣ್ಣ, ನಮೋ ನಮಃ, ನಮೋ ನಮಃ.
ಆ ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ, ಸುಬ್ಬಣ್ಣ.
ಹ್ಮ್ ಆ ಅವರೆಲ್ಲ ಹರಗಣಗಳು.
ಇವರೆಲ್ಲ ಯಾರಿವರು? ಹಾ, ಹಗರಣ ಹಗರಣ
ಹೆಚ್ಚು ಕಡಿಮೆ ಆದ್ರೆ ಹಗರಣವಾಗಿದ್ದಾಗಿತ್ತು.
ವ್ಯವಸ್ಥಿತವಾಗಿದ್ರೆ ಹರನಗಣಗಳು.
ಹಾ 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 ಆಕಾಶ, ಭೂಮಿ, ನೀರು,
ಅಪ್ಪಯ್ಯ, ಮೇಲೆ ಕಾಣಿಸ್ತಾ ಇರುವುದು, ಕೆಳಗೆ ಕಾಣಿಸ್ತಾ ಇರುವುದು, ಸುತ್ತಲೂ ಆವರಿಸಿರುವುದು, ಇದನ್ನೆಲ್ಲ ಸೇರಿಸಿದ್ರೆ ಪ್ರಪಂಚ.
ಪ್ರಪಂಚ ಅಂತ ಕರೀತಾರೆ. ಆ ಏನೋ?
ಅಪ್ಪ, ಅವನು ನಂದಿ, ಇವನು ಭೃಗುಟಿ, ಮೊದಲಾದವರೆಲ್ಲ ನಿನ್ನ ಅನುಯಾಯಿಗಳು.
ಹ್ಮ್ ಹ್ಮ್ ಹಾ ಹಾ ಹಾ
ಹಾಗಾದ್ರೆ ಅವರೆಲ್ಲರಿಗೂ ಕರೆಯುವುದಕ್ಕೆ ಒಂದೊಂದು ಹೆಸರನ್ನು ಇರಿಸಿದ್ದೀಯಲ್ಲ, ಈ ನಿನ್ನ ಮಗನಿಗೆ ಯಾವ ಹೆಸರು?
ಹಾ ಈಗ ಕೇಳು.
ಹಾ
ಮತ್ತವಾಗಿ ಭಸ್ಮಾಸುರನೆಂಬ ಪೆಸರಿಟ್ಟು, ಮತ್ತವಾಗಿ ಭಸ್ಮಾಸುರನೆಂಬ ಪೆಸರಿಟ್ಟು, ಯಾವತ್ತೆಲ್ಲ ವಿಷಯವೂ ತಿಳುಗಿ, ಯಾವತ್ತೆಲ್ಲ ವಿಷಯವೂ ತಿಳುಗಿ, ಮುಂದೆನಗೆ ತಂದಿತ್ತು ಭಸ್ಮವ,
ಮಗನೇ ಮಗನೇ, ಮುಂದೆನಗೆ
ತಂದಿತ್ತು ಭಸ್ಮವ, ನೀನು ದಾಸನಾಗಿರು ನಡೆ,
ನಡೆ
ನೀನು ದಾಸನಾಗಿರು ನಡೆ, ಮಿಕ್ಕವರ ತೆರದಿಂದಲೇ.
ನಡೆ.
ಆ ಆ
ಓ ನನ್ನ ಮಗನೇ, ಬಹಳ ಸಂತೋಷವಾಯಿತು.
ಅಪ್ಪ, ಹಾ
ನಮ್ಮವರಿಗೆಲ್ಲ ಕರೆಯುವುದಕ್ಕೊಂದು ಹೆಸರುಂಟು, ಚಂದದ ಹೆಸರಿದ್ದರೂ ಸಹ ನನಗೆ ಯಾವ ಹೆಸರು ಇಲ್ಲ.
ಹಾ ಹಾ
ನನ್ನ ಹೆಸರು
ಅಮ್ಮ, ನೀನೇ ಒಂದು ಹೆಸರು ಇರಿಸಬೇಕು. ನನ್ನನ್ನು ಹೊರಲಿಲ್ಲ ಹೇರಲಿಲ್ಲ, ಸದೃಢಕಾಯನಾದಂತ ಮಗನನ್ನು ಪಡೆದಿದ್ದೀಯ, ಹಾಗಾಗಿ ಒಂದು ಒಳ್ಳೆ ಹೆಸರು ಇರಿಸ.
ಹಾ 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 ಒಂದು ಹೆಸರಿಡ.
ಸ್ವಾಮಿ,
ಹಾ
ಹಾ ಹ್ಮ್
ಇವನು ಹುಟ್ಟುವಾಗಲೇ ಗುಂಡು ಗುಂಡಾಗಿ ಹುಟ್ಟಿದ್ದಾನೆ,
ಹಾ
ಹೌದೌದೌದು.
ಅದಕ್ಕೆ ಗುಂಡಪ್ಪ ಅಂತ ಕರೆದ್ರೆ ಹೇಗೆ?
ಹಾ
ಒಳ್ಳೆ ಹೆಸರು. ನಾನು ಗುಂಡಪ್ಪ, ಗುಂಡಪ್ಪನಪ್ಪ ಗುಂಡಪ್ಪಪ್ಪ, ನೀನು ಗುಂಡಪ್ಪನ ಅಮ್ಮ ಗುಂಡಮ್ಮ.
ಅದೆಲ್ಲ ಆಗುದಿಲ್ಲ. ಅದು ವಿನೋದಕ್ಕೆ ಹಾಗೆ ಕರೆಯಬಹುದೇ ವಿನಃ ಶಾಶ್ವತವಾದ ಹೆಸರು ಅದಾಗಲಿಕ್ಕೆ ಇಲ್ಲ.
ಹಾ ಯಾವ ಹೆಸರಾಗಬಹುದು?
ನಾನೇ ನಿರ್ಣಯ ಮಾಡ್ತೇನೆ, ನಾನು ನಿರ್ಧರಿಸಿದ್ದೇನೆ.
ಹಾ
ನನಗೆ ಸದಾಕಾಲವೂ ಸಹ ಭಸ್ಮವನ್ನು ತಂದು ಕೊಡುವಳು ನನ್ನ ಹೆಂಡತಿ ಪಾರ್ವತಿ.
ಹಾ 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 ಹಾ
ಇವತ್ತು ನಾನು ಭಸ್ಮವನ್ನ ಹಿಡಿದು ನೆಲಕ್ಕೆ ಅಪ್ಪಳಿಸಿದ್ದರ ಪರಿಣಾಮ ಆ ಭಸ್ಮದಿಂದಲೇ ಉಲ್ಬಳಿಸಿಕೊಂಡವ ನೀನು, ಹುಟ್ಟಿದವ ನೀನು.
ಹಾ ಹಾ ಹ್ಮ್ ಹಾ
ಆದ್ದರಿಂದ ಭಸ್ಮದಿಂದಲೇ ಆವಿರ್ಭಾವಕ್ಕೆ ಬಂದವ ನೀನಾದ್ದರಿಂದ ನಿನಗೆ ಭಸ್ಮಾಸುರನೆಂಬ ಹೆಸರು.
ಹಾ ಈಗ ನನ್ನ ಹೆಸರು ಭಸ್ಮಾಸುರ.
ಇನ್ನಿಂದ ಮೊದಲುಗೊಂಡು ಅಸುರ
ಭಸ್ಮಾಸುರ.
ಭಸ್ಮಾಸುರ.
ಭಸ್ಮಾಸುರ. ಅಪ್ಪ, ಭಸ್ಮಾಸುರ ಎನ್ನುವುದಾಗಿ ಯೋಗ್ಯವಾದಂತ ಹೆಸರನ್ನು ಇರಿಸಿದ್ದೀಯ.
ಹಾ.
ಆದ್ರೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೇನೆ, ಎಲ್ಲ ನಿಂತಲ್ಲಿ ನಿಲ್ಲುವುದಿಲ್ಲ, ಆ ಕಡೆ ಈ ಕಡೆ ತಿರುಗ್ತಾ ಇದ್ದಾರೆ, ಏನೋ ಒಂದು ಕೆಲಸದಲ್ಲಿ ಮಗ್ನರಾಗಿದ್ದಾರೆ.
ಏನು? ಹಾ. ಇಲ್ಲ, ಹೌದು. ಹಾ ಹಾ,
ಹಾಗಾದ್ರೆ ಇವರೆಲ್ಲರಿಗೂ ಮಾಡುವುದಕ್ಕೊಂದು ಉದ್ಯೋಗ ಉಂಟು ಎನ್ನುವುದು ಸ್ಪಷ್ಟವಾಯಿತು.
ಖಂಡಿತ.
ಅಪ್ಪ, ನನಗೇನು ಕೆಲಸ?
ಹಾ,
ಕೆಲಸ ಹಾ
ನಿನಗೆ ಎಷ್ಟು ಕೆಲಸ ಕೊಡುವುದು ಕಷ್ಟ ನನಗೆ ಯೋಚನೆ ಮಾಡ್ತಾ ಇದ್ದೆ. ಈಗ ನಿನಗೆ ಯಾವ ಕೆಲಸ ಕೊಡುವುದು ಯೋಚನೆ ಮಾಡ್ತಾ ಇದ್ದೆ.
ಮತ್ತುಂಟಾ? ಹಾ
ನೋಡಿದ್ದೇನೆ, ಈ ಲೋಕದಲ್ಲಿ ಯಾವ ಮಕ್ಕಳೇ ಆಗಲಿ, ಅಪ್ಪ ಅಮ್ಮ ನನಗೊಂದು ಕೆಲಸ ಕೊಡಿ, ನಾನು ಕೆಲಸ ಮಾಡಿಕೊಂಡಿರ್ತೇನೆ ಅಂತ ಹೇಳುವವರು ಇದ್ದಾರಾ?
ಏನು? ಹಾ. ಹ್ಮ್ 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 ಹ್ಮ್. ಯಾರು ಇಲ್ಲ.
ಹೇಳಿದ ಕೆಲಸವನ್ನೇ ನೆಟ್ಟಗೆ ಮಾಡ್ಲಿಕ್ಕಾಗುವಂತ ಮಕ್ಕಳೇ ಪ್ರಪಂಚದಲ್ಲಿ ಇರುವುದು.
ಹ್ಮ್ ಹ್ಮ್
ಆದ್ರೆ ನನ್ನ ಮಗ ಇವ ಹಾಗಲ್ಲ. ನನ್ನ ಮಗನಾದ್ದರಿಂದ, ವಿಶ್ವನಾಥನ ಮಗನಾದ್ದರಿಂದ ಕೆಲಸ ಮಾಡ್ಕೊಂಡು ಬದುಕಬೇಕು ಅಂತ ಹೇಳ್ತಾನೆ ಅವನಿಗೆ. ನಾವು ಹಾಗೆ ಅಲ್ವೇನೆ?
ಹ್ಮ್.
ಆದ್ದರಿಂದ ಕೆಲಸ ಮಾಡಬೇಕು ಮತ್ತು ಹಂಬಲ ಉಂಟು ಅಂತ ಆದ್ರೆ ಕೆಲಸ ಕೊಡುವವ ನಾವು ಯೋಗ್ಯವಾದ ಕೆಲಸ ಕೊಡಬೇಕು. ಆದ್ರಿಂದ ನಿನಗೆ ಯೋಗ್ಯ ಕೆಲಸ ನಾನು ಕೊಡ್ತೇನೆ.
ಹಾ
ಇವತ್ತಿನಿಂದ ನಿನಗೆ ಕೆಲಸ ಇಲ್ಲ.
ಹಾ.
ಕೆಲಸ ಇಲ್ವಾ?
ಅಮ್ಮನಿಗೆ
ಅಮ್ಮನಿಗೆ ವಿಶ್ರಾಂತಿ, ನಿವೃತ್ತಿ ನಿವೃತ್ತಿ.
ನಿವೃತ್ತಿ. ಅಮ್ಮ ಮೊದಲು ಏನ್ ಮಾಡ್ಕೊಂಡಿದ್ಲು?
ಅಮ್ಮ ನಾನು ಸೇವೆ ಮಾಡಿಕೊಡಿದ್ಲು.
ಹಾ, ಯಾವ ಕೆಲಸ ಅಂದ್ರೆ ಅಮ್ಮ ನಿವೃತ್ತಿ ಆದ್ರೆ ಅಮ್ಮ ಮಾಡುವ ಕೆಲಸ ಎಲ್ಲ ಇನ್ನು ನಾನೇ ಮಾಡುವುದಾ?
ಹಾಗಲ್ಲ, ಅಮ್ಮ ಮಾಡುವ ಎಲ್ಲಾ ಕೆಲಸವೂ ಅಲ್ಲ.
ಹಾ ಹಾ
ನನ್ನ ಜೊತೆಯಲ್ಲಿ ನನ್ನ ಹೆಂಡತಿ ಯಾವೆಲ್ಲ ಸೇವೆಯನ್ನು ಮಾಡುತ್ತಾ ಇದ್ದಳೋ ಆ ಎಲ್ಲ ಸೇವಾ ಕೈಂಕರ್ಯವನ್ನ ನಿನಗೊಪ್ಪಿಸ್ತಾ ಇದ್ದೇನೆ.
ಹಾ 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 ಹಾ
ಜೊತೆಯಲ್ಲಿ ಮುಖ್ಯವಾಗಿ ನನ್ನ ಹೆಂಡತಿ ಕ್ಲಪ್ತ ಕಾಲಕ್ಕೆ ಸರಿಯಾಗಿ ನನಗೆ ಭಸ್ಮಧಾರಣೆ ಮಾಡಿಕೊಳ್ಳುವುದಕ್ಕೆ ಭಸ್ಮವನ್ನು ತರ್ತಾ ಇದ್ಲು, ಭಕ್ತರ ಚಿತಾ ಭಸ್ಮವನ್ನ.
ಹಾ ಹಾ
ಆ ಭಸ್ಮ ತರುವಂತಹ ಕೆಲಸ ನಿನಗೆ.
ಹಾ. ಹಾಗಾದ್ರೆ ಈ ದಿವಸದಿಂದ, ಈ ಕ್ಷಣದಿಂದ ನಿನಗೆ ಬೇಕಾದಂತಹ ಭಸ್ಮವನ್ನು ತರುವ ಕೆಲಸ ನನಗೆ.
ಹಾ ಹಾ ಹಾ, ಆಯ್ತಾ?
ಒಂದು ದೊಡ್ಡ ಬುಟ್ಟಿ ಕೊಡು, ಬೇಕಾದಷ್ಟು ಬೂದಿಯನ್ನು ಹೊತ್ತುಕೊಂಡು ಬರ್ತೇನೆ ಅಪ್ಪ.
ಅಷ್ಟೆಲ್ಲ ಆಗುದಿಲ್ಲ.
ಹಾ, ಮತ್ತೆ?
ಬೂದಿ ರಾಶಿ ಹಾಕ್ಲಿಕ್ಕೆ ನೀನು ಹೇಳಿದ್ದೆ ನಾನು.
ಹಾ, ಮತ್ತೇನು?
ಅದಲ್ಲ, ನನಗೆ ಭಸ್ಮಧಾರಣೆ ಮಾಡಿಕೊಳ್ಳುವುದಕ್ಕೆ ತ್ರಿಕಾಲ ಸಂಧ್ಯಾ ವಂದನೆಗಳನ್ನು ಮಾಡುವಂತ ಕಾಲದಲ್ಲಿ ನಾನು ಭಸ್ಮಧಾರಣೆ ಮಾಡಿಕೊಳ್ಳುವುದುಂಟು.
ಹಾ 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 ಹಾ
ಆ ಭಸ್ಮಧಾರಣೆಗೆ ಬೇಕಾದಂತ ಭಸ್ಮ ಯಾವುದು ಅಂತ ಇರ್ತದೆ.
ಹಾ
ನೀನು ಹೆಡಗೆ ತುಂಬ ಹೊತ್ಕೊಂಡು ಬಂದ ಭಸ್ಮ ಎಲ್ಲ ಆಗುವುದಿಲ್ಲ.
ಹಾ ಹಾ
ಶ್ರೇಷ್ಠವಾದಂತಹ ನನ್ನ ಭಕ್ತರ ಚಿತ್ತ ಭಸ್ಮವೇ ಆಗಬೇಕು.
ಹಾ, ಶ್ರೇಷ್ಠವಾದ ಭಸ್ಮ ತರ್ತೇನೆ.
ಹಾ, ಭಸ್ಮ. ಹಾ, ಈಗ
ಯಾವುದರಲ್ಲಿ? ಹಾ, ಆದೀತಪ್ಪ, ಹೋಗಿ ಬರ್ತೇನೆ.
ಹಾ ಮಗನೇ, ಇವತ್ತಿಂದ ಮೊದಲುಗೊಂಡು ನೀನು ಹೊರು ಬೂದಿ.
ಹಾ ಹಾ ಹಾ. ನಮೋ ನಮಃ.